Welcome to my channel. ಜೀವನದಲ್ಲಿ ಯಶಸ್ಸು ಬೇಕಾ? ಹಾಗಿದ್ದರೆ ಈ ಮಾತುಗಳು ಕೇಳಲೇಬೇಕು. ಚಾಣಕ್ಯ ಬುದ್ಧಿತಂತ್ರ ಮತ್ತು ಜ್ಞಾನದ ಮಾಸ್ಟರ್. ಅವರ ಮಾತುಗಳಲ್ಲಿ ಅಡಗಿದೆ ಜೀವನ ಬದಲಾಯಿಸುವ ಸತ್ಯಗಳು. ಜ್ಞಾನವೇ ನಿಜವಾದ ಆಸ್ತಿ, ಮೌನವೇ ಶಕ್ತಿ. ಇಂತಹ ಅರ್ಥಪೂರ್ಣ ಮಾತುಗಳು ಇಂದು ನಿನ್ನ ಮನಸ್ಸನ್ನು ಸ್ಪರ್ಶಿಸಬಹುದು. ಕೇಳಿ, ಅರ್ಥ ಮಾಡಿಕೊಳ್ಳಿ ಮತ್ತು ಜೀವನದಲ್ಲಿ ಅಳವಡಿಸಿ. ಏಕೆಂದರೆ ಚಾಣಕ್ಯನ ಮಾತು ಕೇಳಿದವರು ಎಂದಿಗೂ ಸೋಲಲಿಲ್ಲ. ಚಾಣಕ್ಯನ ಹತ್ತು ಜ್ಞಾನಮಯ ಸತ್ಯಗಳು, ಜೀವನ ಬದಲಾಯಿಸುವ ಮಾತುಗಳು. ಜ್ಞಾನವೇ ನಿಜವಾದ ಆಸ್ತಿ, ಅದನ್ನು ಯಾರೂ ಕಳವು ಮಾಡಲಾರರು. ಯಾರನ್ನು ಸಂಪೂರ್ಣವಾಗಿ ನಂಬಬೇಡಿ. ನಂಬಿಕೆಯು ಅತಿಯಾದರೆ ಅದು ಅಪಾಯಕ್ಕೆ ಕಾರಣವಾಗುತ್ತದೆ. ಬುದ್ಧಿವಂತನು ಕಷ್ಟ ಬಂದಾಗಲೂ ಶಾಂತವಾಗಿರುತ್ತಾನೆ. ಅಜ್ಞಾನಿ ಆತಂಕದಿಂದ ತಪ್ಪು ನಿರ್ಧಾರ ಮಾಡುತ್ತಾನೆ. ಅತಿಯಾದ ಪ್ರೀತಿ ಕೂಡ ನಾಶಕ್ಕೆ ಕಾರಣವಾಗುತ್ತದೆ. ಹಾಗೆಯೇ ಅತಿಯಾದ ದ್ವೇಷವು. ಮೌನವು ಅನೇಕ ಸಲ ಅಸ್ತ್ರಕ್ಕಿಂತ ಬಲವಾದದ್ದು. ಯಾರು ನೋಡದಿದ್ದರೂ ನೀವು ನಿಮ್ಮ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡಿ, ಅದು ನಿನ್ನ ಸ್ವಭಾವವನ್ನು ತೋರಿಸುತ್ತದೆ. ಶತ್ರು ದುರ್ಬಲವಾಗಿದ್ದರೂ ಅವನನ್ನು ನಿರ್ಲಕ್ಷಿಸಬೇಡ. ಯಶಸ್ಸು ಅದೃಷ್ಟದಿಂದ ಅಲ್ಲ, ಬುದ್ಧಿ ಮತ್ತು ಸಮಯದಿಂದ ಬರುತ್ತದೆ. ಜೀವನದಲ್ಲಿ ಎಲ್ಲವನ್ನೂ ನೇರವಾಗಿ ಹೇಳಬೇಕೆಂದಿಲ್ಲ, ಕೆಲವೊಮ್ಮೆ ಮೌನವೇ ಉತ್ತರ. ವಿಫಲತೆಯನ್ನು ನೋಡಿ ಹೆದರಬೇಡ, ಅದು ಮುಂದಿನ ಯಶಸ್ಸಿನ ಪಾಠ. ಜೀವನದಲ್ಲಿ ಬದಲಾವಣೆ ತರಬೇಕೆಂದರೆ ಈ ಮಾತುಗಳನ್ನು ಕೇಳುವುದಷ್ಟೇ ಸಾಲದು, ಅನುಸರಿಸಬೇಕು. ಚಾಣಕ್ಯ ಹೇಳಿದ ಪ್ರತಿಯೊಂದು ಮಾತು ನಿಮ್ಮ ಜೀವನದ ದಾರಿಯನ್ನು ಬೆಳಗಿಸಬಹುದು. ನೆನಪಿರಲಿ, ಜ್ಞಾನವೇ ನಿಜವಾದ ಶಕ್ತಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇನ್ನು ಇಂತಹ ಪ್ರೇರಣಾದಾಯಕ ಚಿಂತನೆಗಳನ್ನು ಪಡೆಯಲು ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.